ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ ಜನ್ಮ ಪಾಪಿಗೂ ಕೊಡಬೇಡ. ಹಣೆ ಬರಹ ನೋಡಯ್ಯ ಜೋಗಿ, ಇಲ್ಲಿ ಉಳಿಯಲ್ಲ ನಿನ್ನಂತ ಯೋಗಿ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಶ್ರೀ ಯೋಗೇಶ್. ನಿಜವಾಗ್ಲೂ ಬಹಳ ಬೇಜಾರಾಗುತ್ತೆ, ಏನ್ ಹೇಳ್ಬೇಕಂತ ನನಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ನೀವು ನೋಡ್ಬೋದು ಎಂತ ಒಂದು ಪರಿಸ್ಥಿತಿಲಿ ಅವರು ಇಲ್ಲಿ ಮಲಗ್ತಾ ಇದಾರೆ ಅಂತ. ಇವ್ರು ಯಾರು ಏನು ಅಂತ ನನಗೆ ಗೊತ್ತಿಲ್ಲ. ನಿಜವಾಗ್ಲೂ ಇವರು ಮಾನಸಿಕ ಅಸ್ವಸ್ಥರಾಗಿದಾರಾ, ಇವ್ರು ವಾರಸ್ದಾರ್ ಇದಾರಾ ಇಲ್ವಾ ಏನೂ ಗೊತ್ತಿಲ್ಲ. ನಮ್ಮ ಲೋಕಲ್ ಪೊಲೀಸ್ ಸ್ಟೇಷನ್ ಮಾದನಾಯಕನಹಳ್ಳಿಗೆ ಮಾಹಿತಿ ತಲುಪಿದೆ. ಸೊ ಇಮಿಡಿಯೇಟ್ ಆಗಿ ಶಿವಕುಮಾರ್ ಅಣ್ಣವ್ರು ಬಂದು ಈ ವ್ಯಕ್ತಿನ ನೋಡಿ ಇಮಿಡಿಯೇಟ್ ಆಗಿ ಕಾಲ್ ಮಾಡಿ ತಿಳಿಸಿದ್ರೆ, ಹಾಗೆ ನಮ್ಮ ಅಣ್ಣವರು ಕೂಡ ಈ ಒಂದು ಕೆಲಸವನ್ನು ಅದ್ಭುತವಾಗಿ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇವ್ರು ಯಾರು ಏನು ಅಂತ ನಮಗೆ ಸರಿಯಾದ ಮಾಹಿತಿ ಇಲ್ದಿರೋ ಕಾರಣ ಈ ವಿಡಿಯೋ ಮಾಡ್ತಿರೋದು. ಈ ವಿಡಿಯೋನ ನೋಡೋಂಥವ್ರಿಗೆ ಒಂದು ಮನವಿ ಏನಪ್ಪಾ ಅಂತ ಹೇಳಿದ್ರೆ, ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ, ಇವ್ರು ವಾರಸ್ದಾರ ಯಾರಾದ್ರೂ ಇದ್ರೆ ಅವ್ರ ಮನೆ ಕಲ್ಸೋದಕ್ಕೆ, ಹುಡ್ಕೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಅಣ್ಣ, ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆ 112ಗೆ ಕಿರಣ್ ಅವ್ರು ಕಾಲ್ ಮಾಡಿದರು. ನಾವು ಸ್ಪಾಟಿಗೆ ಬಂದ್ವಿ. ಬಂದು ನೋಡಿದ್ವಿ, ಅಪ್ಪಂದು ಸ್ಥಿತಿಗತಿ ನೋಡಿ. ಈಗ ಊಟ ಮಾಡಿಲ್ಲ, ಊಟ ತಿಂಡಿ ಏನೂ ಮಾಡಿಲ್ಲ. ಹಾಗಾಗಿ ಪಾಪ ಕಿರಣ್ ಅವರು ಹೆಲ್ಪ್ ಮಾಡಿದ್ರು. ಯೋಗೇಶ್ ಅವ್ರಿಗೆ ಕಾಲ್ ಮಾಡ್ತಂಗೆ ಪಾಪ ತಕ್ಷಣ ನಾನು ಬರ್ತೀನಿ ಅಂತ ಹೇಳಿ ಸ್ಪಾಟಿಗೆ ಬಂದಿದ್ದಾರೆ. ಅವ್ರಿಗೆ ಊಟ ತಿಂಡಿ ಸ್ವಲ್ಪ ಆರೈಕೆ ಆದರೆ ಅವರು ಇದಾಗ್ತಾರೆ. ಅವರು ಯಾರೋ ಅವರ ರಿಲೇಷನ್ನು ಮತ್ತು ಅವರ ಮನೆಯವ್ರಿಗೆ ಸ್ವಲ್ಪ ಶೇರ್ ಮಾಡಿ ಅಂತ ಯೋಗೇಶ್ ಅಣ್ಣವರು ಇದು ಮಾಡ್ತಾ ಇದ್ದಾರೆ.
ತಲುಪ್ಲಿ. ಇದ್ದೀರಾ, ಮಳೆ ಬರ್ತಾ ಇದೆ. ಇದೇ ಮಳೆಯಲ್ಲಿ ಏನಾದ್ರೂ ಇವ್ರು ಒಂದ್ ರಾತ್ರಿ ಇಲ್ಲಿ ಮಲಗಿದ್ರೆ ನಾಳೆ ಬೆಳಿಗ್ಗೆ ಔಟ್ ಆಗ್ತಾರೆ ಇವ್ರು.
ಹಾಂ.
ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ನಮಸ್ಕಾರ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.